Hi everyone, welcome back to my channel. ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ mango juice, mango lassi, mango milk shake ಇಷ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನು ಒಂದೇ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮ್ಯಾಂಗೋ 4 ಮ್ಯಾಂಗೋ ತೊಗೊಂಡಿದ್ದೀನಿ ನಾನಿಲ್ಲಿ. ಹಣ್ಣಾಗಿರೋಂಥ 4 ಮ್ಯಾಂಗೋನ ತೊಗೊಂಡಿದ್ದೀನಿ. ಅಷ್ಟೂ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಹಣ್ಣೆಲ್ಲನೂ ತಿರುಳೆಲ್ಲನೂ ತೊಗೊಂಡು ಎತ್ತಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಏಲಕ್ಕಿ ಕಾಯಿನ ನೀಟಾಗಿ ಪೌಡ್ರ್ ಮಾಡಿ ಎತ್ತಿಟ್ಕೊತೀನಿ. ಹಣ್ಣಿನ ಜೊತೆ ಏಲಕ್ಕಿ ಕಾಯಿ ಪೌಡ್ರ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಮುಂಚೆನೇ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸು, ಬಾದಾಮಿ, ಪಿಸ್ತಾ, ಗೋಡಂಬಿ ಇಷ್ಟನ್ನು ಕೂಡ ತರಿ ತರಿಯಾಗಿ ಪೌಡ್ರ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಹಣ್ಣನ್ನು ನಾನು ಡೈರೆಕ್ಟಾಗಿ ಮಿಕ್ಸಿ ಬೌಲ್ಗೆನೇ, ಮಿಕ್ಸಿ ಜಾರ್ಗೆನೇ ಈ ಥರ ತಿರುಳನ್ನೆಲ್ಲ ತೆಗೆದು ಆ್ಯಡ್ ಮಾಡ್ಕೊತಾಯಿನಿ. ಸೊ ಮ್ಯಾಂಗೋ ಸ್ವಲ್ಪ ಹುಳಿ ಇದ್ದಷ್ಟು ಜ್ಯೂಸು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಣ್ಣು ಹುಳಿ ಇದೆ ಅಂತೇಳಿ ಬಿಸಾಡೋಕ್ಕಿಂತ ಈ ಥರ ಜ್ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ಯೂಸು ಆಗುತ್ತೆ. ನಾನು ಇಲ್ಲಿ ಹನಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಶುಗರಾರು ಯೂಸ್ ಮಾಡ್ಬೋದು, ಬೆಲ್ಲನಾರು ಯೂಸ್ ಮಾಡ್ಬೋದು. ನಾನಿಲ್ಲಿ ಹನಿನೇ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಕ್ವಾಂಟಿಟೀಲಿ ಜ್ಯೂಸನ್ನ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು. ನಾನಿಲ್ಲಿ ಒಂದು 2 ಗ್ಲಾಸ್ ಆಗೋಷ್ಟು ಜ್ಯೂಸನ್ನ ಮಾಡ್ತಾಯಿದ್ದೀನಿ. 1 ಗ್ಲಾಸ್ ಆಗೋಷ್ಟು ಕೋಲ್ಡ್ ವಾಟರ್ನ ಆ್ಯಡ್ ಮಾಡಿ ಮಿಕ್ಸಿ ಮಾಡಿದ್ರೆ ಜ್ಯೂಸ್ ರೆಡಿ. ನಾನಿಲ್ಲಿ ಸರ್ವ್ ಮಾಡುವಾಗ ಐಸ್ ಕ್ಯೂಬ್ನ ಆ್ಯಡ್ ಮಾಡಿ ಸರ್ವ್ ಮಾಡ್ತೀನಿ. ಸ್ವಲ್ಪ ಚಿಲ್ಲಾಗಬೇಕು ಅನ್ನೋ ಕಾರಣಕ್ಕೆ ನಾನು ಐಸ್ ಕ್ಯೂಬ್ನ ಆ್ಯಡ್ ಮಾಡಿದ್ದೀನಿ. ಸೊ ಜ್ಯೂಸ್ ರೆಡಿ. ಹುಳಿ ಮ್ಯಾಂಗೋರೆ ತುಂಬ ಟೇಸ್ಟ್ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ. ನಾನು ನೆಕ್ಸ್ಟ್ ಇಲ್ಲಿ ಮ್ಯಾಂಗೋ ಮಿಲ್ಕ್ ಶೇಕ್ನ ಮಾಡ್ತಾಯಿದ್ದೀನಿ. ಮ್ಯಾಂಗೋ ನೋಡಿ, ಈಗ ಮ್ಯಾಂಗೋ ಎಲ್ಲ ಈ ಥರ ಸಿಪ್ಪೆ ಎಲ್ಲ ತೆಗೆದು ಜಾರ್ಗೆನೇ ಆ್ಯಡ್ ಮಾಡ್ತಾಯಿದ್ದೀನಿ, ಮಿಕ್ಸಿ ಜಾರ್ಗೆನೆ. ಇಲ್ಲಿ ಮಿಠಾಯಿ ಮ್ಯಾಟ್ ಅಂತ ಅಮೂಲ್ ಅವ್ರದ್ದು ಎಲ್ಲ ನಂದಿನಿ ಬೂತ್ಗಳು, ಮಿಲ್ಕ್ ಬೂತ್ಗಳಲ್ಲಿ ಸಿಗುತ್ತೆ ಇದು. ಇಲ್ಲಾಂದರೆ ಸ್ಮಾರ್ಟ್ ಬಜಾರು, ರಿಲಯನ್ಸ್ ಸ್ಮಾರ್ಟು, ಈ ಥರ ಎಲ್ಲ ಶಾಪ್ಗಳಲ್ಲೂ ಆಲ್ಮೋಸ್ಟ್ ಸಿಗುತ್ತೆ. ಅದನ್ನು ನಾನು ಮಿಲ್ಕ್ ಶೇಕ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ವೆನಿಲ್ಲಾ ಐಸ್ ಕ್ರೀಮ್ ಕೂಡ 10 ರುಪೀಸ್ದು ಯೂಸ್ ಮಾಡ್ತೀನಿ. ಸೊ ಇದು ನಿಮ್ಮ ಆಪ್ಷನಬಲ್ಲು. ನಾನು ಯಾವುದೋ ವೀಡಿಯೋ ನೋಡಿದ್ದೆ, ಯಾವಾಗಲೂ ಟ್ರೈ ಮಾಡಿದ್ದೆ, ಇಷ್ಟ ಆಯಿತು. ಅದಕ್ಕೋಸ್ಕರ ಒಂದು ಲೋಟ ಚಿಲ್ಲಾಗಿರೋ ಮಿಲ್ಕ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಏಲಕ್ಕಿ ಪೌಡ್ರು, ಶುಗರು, ನೀವು ಶುಗರು, ಬೆಲ್ಲ, ಹನಿ ಯಾವ್ದಾದ್ರು ಯೂಸ್ ಮಾಡ್ಬೋದು. ನಾನು ಮಕ್ಕಳು ಸ್ವಲ್ಪ ಶುಗರ್ನ ಇಷ್ಟಪಡ್ತಾರೆ ಅನ್ನೋ ಕಾರಣಕ್ಕೆ ಶುಗರ್ನ ಆ್ಯಡ್ ಮಾಡಿದ್ದೀನಿ. ಮಕ್ಕಳಿಗೋಸ್ಕರ ಮಾಡ್ತಿರೋದು ಅನ್ನೋ ಕಾರಣಕ್ಕೆ. ನೀವು ಯಾವ್ದಾದ್ರು ಆಪ್ಷನಬಲ್ ಯೂಸ್ ಮಾಡ್ಬೋದು. ಇದರಲ್ಲಿ ಶುಗರ್ನ ನೋಡೇ ಆ್ಯಡ್ ಮಾಡಿ, ಏಕೆಂದರೆ ಮಿಠಾಯಿ ಮ್ಯಾತಲ್ಲೂ ಶುಗರ್ ಕಂಟೆಂಟ್ ಇರುತ್ತೆ, ಐಸ್ ಕ್ರೀಮಲ್ಲೂ ಇರುತ್ತೆ, ಮ್ಯಾಂಗೋದಲ್ಲೂ ಇರುತ್ತೆ. ಇಷ್ಟನ್ನು ಗ್ರೈಂಡ್ ಮಾಡಿ ಸರ್ವ್ ಮಾಡೋದು. ಸ್ವಲ್ಪ ಚಿಲ್ಲಾಗಬೇಕು ಅನ್ನೋ ಕಾರಣಕ್ಕೆ ಐಸ್ ಕ್ಯೂಬ್ನ ಆ್ಯಡ್ ಮಾಡಿ ಸರ್ವ್ ಮಾಡ್ತೀನಿ. ಸ್ವಲ್ಪ ಡೆಕೋರೇಷನ್ಗೆ ಐಸ್ ಕ್ರೀಮು ಮತ್ತು ಡ್ರೈ ಫ್ರೂಟ್ಸ್ನ ಮೇಲೆ ಡೆಕೋರೇಟ್ ಮಾಡಿದ್ದೀನಿ. ಚೆನ್ನಾಗಾಗುತ್ತೆ, ನೋಡೋಕ್ಕೂ ಖುಷಿ ಆಗುತ್ತೆ ಅನ್ನೋ ಕಾರಣಕ್ಕೆ, ಮಕ್ಳುಗಳಿಗೆ ಬೇಗ ಅಟ್ರಾಕ್ಟಿವ್ ಆಗುತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ಮ್ಯಾಂಗೋ ಲಸ್ಸಿ ಹೇಗೆ ಮಾಡೋದು ಅಂತ ತೋರಿಸ್ತಾಯಿದ್ದೀನಿ. ಹಣ್ಣೆಲ್ಲ ಕಟ್ ಮಾಡಿಕೊಂಡು ಆ ತಿರುಳನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ತಿರುಳನ್ನೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಸ್ವಲ್ಪ ತಿರುಳನ್ನ ಬೇಕು, ತೆಗೆದಿಟ್ಕೊಳ್ಳಿ. ಕರ್ಡ್ ಯೂಸ್ ಮಾಡ್ತೀನಿ, ಮನೆಯಲ್ಲೇ ಹೆಪ್ಪಾಕಿರುವಂಥ ಕರ್ಡ್ ಇದು. ನೀವು ಯಾವ್ದಾದ್ರು ಯೂಸ್ ಮಾಡ್ಬೋದು, ಹೊರಗಡೆಯಿಂದ ತರ್ತೀವಲ್ಲ ಪ್ಯಾಕೆಟು, ಅದಾದ್ರು ಆಗುತ್ತೆ. ಸ್ವಲ್ಪ ಯಾವ ಕ್ವಾಂಟಿಟಿ ಬೇಕು ಆ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ.
ಏಲಕ್ಕಿ ಪೌಡ್ರು, ಒಂದು ಒಂದು ಶುಗರು ನಿಮ್ಮ ನಿಮ್ಮ ಟೇಸ್ಟಿಗೆ ತಕ್ಕನಾಗಿ. ನಾನು ಸ್ವಲ್ಪ ಶುಗರ್ನ ಜಾಸ್ತಿನೇ ತೊಗೊಂಡಿದ್ದೀನಿ. ಒಂದು ಅರ್ಧ ಲೋಟದಷ್ಟು ಮಿಲ್ಕು. ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋದು. ಸೊ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ಬೌಲ್ಗೆ ಸ್ವಲ್ಪ ನಿಮಗೆ ಸ್ವಲ್ಪ ಚಿಲ್ಲಾಗಬೇಕು ಅಂದರೆ ಐಸ್ ಕ್ಯೂಬ್ನ ಆ್ಯಡ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನು ಮೂರೂ ಒಟ್ಟಿಗೆ ಒಂದೇ ದಿನ ಮಾಡಿರೋ ಕಾರಣ ಟೇಸ್ಟ್ ಮಾಡೋಕ್ಕೆ ಸ್ವಲ್ಪ ವೆದರು ಹಾಗೇ ಇದೆಯಲ್ಲ ಇವಾಗ, ಹಾಗಾಗಿ ನಾನು ಐಸ್ ಕ್ಯೂಬ್ನ ಆ್ಯಡ್ ಮಾಡಿದ್ದೀನಿ. ಇದಕ್ಕೇ ನಾನು ಸ್ವಲ್ಪ ಹಣ್ಣನ್ನು ಈ ಥರ ತೆಗೆದಿಟ್ಕೊಂಡಿದ್ದೆ, ಪೀಸ್ ಪೀಸ್ ಥರ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಡೈರೆಕ್ಟಾಗಿ ಇದ್ರ ಮೇಲೆ ಡ್ರೈ ಫ್ರೂಟ್ಸು, ನೀವು ಎಷ್ಟು ಡ್ರೈ ಫ್ರೂಟ್ಸ್ ಹಾಕಿರೋ ಅದೇನು ಟೇಸ್ಟ್ ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಂತೂ ಹೇಗಿತ್ತು ಅಂದರೆ ಸೇಮ್ ಐಸ್ ಕ್ರೀಮ್ ಥರನೇ ಇತ್ತು. ನೀವು ಇದನ್ನು ಫ್ರೀಝರಲ್ಲೆಲ್ಲ ಇಟ್ಟು ಐಸ್ ಕ್ಯಾಂಡಿ, ಐಸ್ ಕ್ರೀಮ್ ಥರ ಯೂಸ್ ಮಾಡ್ಬೋದು. ನಿಜವಾಗ್ಲೂ ನಾನು ಅದೇ ಥರ ಮಾಡಿದೆ, ಬಟ್ ಆ ವಿಡಿಯೋ ಸ್ಕಿಪ್ ಆಗಿದೆ ನನ್ನ ಹತ್ರ ಇಲ್ಲ. ಮಕ್ಕಳಿಗೆ ಮ್ಯಾಂಗೋ ಅಂದರೆ ತುಂಬ ಯಾರಿಗೆ ಇಷ್ಟ ಆಗೋದಿಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ತುಂಬ ಇಷ್ಟ ಆಗೇ ಆಗುತ್ತೆ. ನೀವು ಕೂಡ ಈ ರೀತಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching. ಮತ್ತೆ ಇದೇ ಥರ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.